ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಕ್ರಿಸ್ತನಲ್ಲಿ ಪ್ರೀತಿಯ ನನ್ನ ಸಹೋದರಿಯರಿಗೆ, ಬೇಗನೆ ಬರಲಿಕ್ಕಿರುವಂಥ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು ಮತ್ತು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುವಳಾಗಿದ್ದೇನೆ. ನಮ್ಮ ದೇವರು ಒಂದು ವರ್ಷ ಕಾಲವೆಲ್ಲ ನಮ್ಮೆಲ್ಲರನ್ನು ಅದ್ಭುತವಾಗಿ ನಡೆಸಿದ್ದಾನೆ. ಹೊಸ ಒಂದು ವರ್ಷಕ್ಕೆ ಕಾಲಿಡುವಂಥ ಕೃಪೆಯನ್ನು, ಭಾಗ್ಯವನ್ನು ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಾನೆ. ದೇವರು ಮಾಡಿದಂಥ ಎಲ್ಲ ಉಪಕಾರಗಳಿಗಾಗಿ ಆತನಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಈ ಹೊಸ ವರ್ಷದಲ್ಲಿ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಿ ನಡೆಸಲಿ. ದೇವರ ವರಗಳು, ಕೃಪೆಗಳು, ದೇವರ ಆಶೀರ್ವಾದಗಳು ಸದಾ ನಿಮ್ಮ ಸಂಗಡ ಇದ್ದುಕೊಂಡು ಈ ವರ್ಷದ ಪ್ರಾರಂಭದಿಂದ ಕೊನೆಯವರೆಗೂ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾನು ನಿಮ್ಮೆಲ್ಲರನ್ನ ಆಮೇಲೆ ಯೇಸುವಿನ ನಾಮದಲ್ಲಿ ಆಶೀರ್ವದಿಸ್ತಾ ಇದ್ದೇನೆ. ಹಾಗೆ ದೇವರು ನಿಮ್ಮೆಲ್ಲರ ಸಂಗಡ ಈ ದಿನ ಕೂಡ ಮಾತನಾಡುವ ಆತನಾಗಿದ್ದಾನೆ. ದೇವರ ವಾಕ್ಯವು ನಮ್ಮನ್ನು ಬಲಪಡಿಸುವಂಥದ್ದು. ದೇವರ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ಆತ ಕೊಡುವ ಆತನಾಗಿದ್ದಾನೆ. ಆತ ನಮ್ಮನ್ನು ಬೆಳೆಸುವ ಆತನಾಗಿದ್ದಾನೆ. ನಾವು ಆತ್ಮಿಕವಾಗಿ ಇನ್ನೂ ಹೆಚ್ಚಾಗಿ ಈ ಹೊಸ ವರ್ಷದಲ್ಲಿ ಬಲ ಹೊಂದಬೇಕೆಂಬುದು ದೇವರ ಚಿತ್ತವಾಗಿದೆ. ಹಾಗಾಗಿ ಆಮೇಲೆ ದೇವರ ಕರಗಳಿಗೆ ಒಪ್ಪಿಸಿಕೊಡೋಣ. ದೇವರ ವಾಕ್ಯ ಸದಾ ಜೀವವುಳ್ಳ ವಾಕ್ಯವಾಗಿದೆ. ಆ ವಾಕ್ಯ ನಾವು ಪ್ರತಿದಿನ ನಮ್ಮ ಜೀವಿತದಲ್ಲಿ ನಾವು ಧ್ಯಾನಿಸುವಾಗ, ಓದುವಾಗ, ಅದನ್ನು ಅನುಸರಿಸಿ ನಡೆಯುವಾಗ ದೇವರ ನಾಮಕ್ಕೆ ಮಹಿಮೆ ಉಂಟಾಗುವಂಥದ್ದಾಗಿದೆ. ಪ್ರಿಯರೇ, ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರೋಣ. ಯೆಶಾಯ ಪ್ರವಾದಿಯ ಗ್ರಂಥ 44ನೇ ಅಧ್ಯಾಯ 21ನೇ ವಾಕ್ಯವನ್ನು ಇವತ್ತು ನಾವು ಧ್ಯಾನಕ್ಕಾಗಿ ತೆಗೆದುಕೊಳ್ಳುವಂಥವರಾಗಿರೋಣ. ಯೆಶಾಯ 44:21. ಯಾಕೋಬೇ, ಇಸ್ರಾಯೇಲೇ, ಈ ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೋ, ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲೇ, ನಾನು ನಿನ್ನನ್ನು ನಿರ್ಮಿಸಿದೆನು, ನೀನು ನನ್ನ ಸೇವಕನು, ನಿನ್ನನ್ನು ಮರೆತು ಬಿಡೆನು. ಈ ವಾಕ್ಯದ ಆ ಒಂದು ಕೊನೆಯ ಭಾಗದಿಂದ ನಿಮ್ಮ ಸಂಗಡ ಮಾತನಾಡಬೇಕೆಂಬುದಾಗಿ ನಾನು ಬಯಸ್ತಾ ಇದ್ದೇನೆ. ಕಳೆದ ದಿನಗಳಲ್ಲಿ ದೇವರು ನನ್ನ ಜೀವಿತದಲ್ಲಿ ಕೊಟ್ಟಂಥ ಒಂದು ಆಲೋಚನೆ ಈ ವಿಷಯ ಕುರಿತಾಗಿ ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಕೊನೆಯ ಭಾಗದಲ್ಲಿ, ನಿನ್ನನ್ನು ಮರೆತು ಬಿಡೆನು. ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಯಾಕೋಬೇ, ಇಸ್ರಾಯೇಲೇ, ಈ ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೋ, ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲೇ, ನಾನು ನಿನ್ನನ್ನು ನಿರ್ಮಿಸಿದೆನು, ನೀನು ನನ್ನ ಸೇವಕನು, ನಿನ್ನನ್ನು ಮರೆತು ಬಿಡೆನು ಎಂಬುದಾಗಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಇಸ್ರಾಯೇಲ್ ಜನರಿಗೆ ಅಥವಾ ಯಾಕೋಬ ವಂಶದವರಿಗೆ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ, ನನ್ನ ಸೇವಕನು ನೀನಾಗಿದ್ದೀಯಾ. ಹಾಗೆ ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ನಿರ್ಮಿಸಿದೆನು, ನೀನು ನನ್ನ ಸೇವಕನು, ಆದುದರಿಂದ ನಾನು ನಿನ್ನನ್ನು ಮರೆಯೆನು ಎಂಬುದಾಗಿ. ಅಲ್ಲಿ ನಾವು ಆ ಕೊನೆಯ ಭಾಗದಲ್ಲಿ ನೋಡ್ತೇವೆ, ನಿನ್ನನ್ನು ಮರೆತು ಬಿಡೆನು.
ಈ ಲೋಕದಲ್ಲಿ ನಾವು ನೋಡುವಾಗ ಪ್ರಿಯರೇ, ಈ ಲೋಕದ ಎಲ್ಲ ವಿಚಾರಗಳನ್ನು ನಾವು ಸೂಕ್ಷ್ಮವಾಗಿ ವಿಚಾರಿಸುವುದಾದರೆ ಅಥವಾ ತಿಳಿದುಕೊಳ್ಳುವುದಾದರೆ ಮರೆತು ಬಿಡುವಂಥ ಒಂದು ಲೋಕವಾಗಿದೆ. ಯಾರು ಕೂಡ ಕೆಲವೊಮ್ಮೆ ನಮ್ಮನ್ನು ನೆನೆಸುವಂಥವರು ಇರುವುದಿಲ್ಲ, ಎಲ್ಲರೂ ಮರೆತು ಹೋಗುವಂಥವರೇ. ಅಥವಾ ನಾವು ಯಾರನ್ನಾದರೂ ಏನಾದರೂ ಕೇಳಿಕೊಂಡರೆ ಸಹಾಯ ಮಾಡಲಿಕ್ಕೆ ನಾವು ಬಯಸುವುದಾದರೆ ಅಥವಾ ನಾವು ಕೇಳಿಕೊಳ್ಳುವುದಾದರೆ ಅವರೇನು ಮಾಡ್ತಾರೆ, ಮಾಡ್ತೇವೆ ಅಂತ ಹೇಳ್ತಾರೆ. ಆದರೆ ಅವರಿಗೆ ಅದು ಆಗದೇ ಹೋಗುವಂಥ ಒಂದು, ಕೆಲವೊಮ್ಮೆ ಅವರು ಮರೆತು ಹೋಗುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ನಾವು ಈ ಲೋಕದಲ್ಲಿ ನೋಡುವಾಗ ಆಮೇಲೊಂದು ಮರೆಯುವಂಥ ಒಂದು ಲೋಕದಲ್ಲಿ ನಾವಿದ್ದೇವೆ, ಎಲ್ಲರನ್ನೂ ಮರೆಯುವಂಥ. ಅಂದರೆ ನಾವು ನೋಡ್ತೇವೆ, ಸಂಬಂಧಗಳಿಗೆ ಒಂದು ಬೆಲೆ ಇಲ್ಲದ ರೀತಿಯಲ್ಲಿ, ಪ್ರೀತಿ ಇಲ್ಲದಂಥ ಒಂದು ಲೋಕದಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಕೆಲವೊಮ್ಮೆ ಗಂಡ ಹೆಂಡತಿಯನ್ನು ಮರಿಬೋದು, ಕೆಲವೊಮ್ಮೆ ಹೆಂಡತಿ ಗಂಡನನ್ನು ಮರಿಬೋದು, ಇನ್ನು ಮಕ್ಕಳು ತಂದೆ ತಾಯಿಗಳನ್ನು ಮರಿಬೋದು, ತಂದೆ ತಾಯಿಗಳು ಮಕ್ಕಳನ್ನು ಮರಿಬೋದು, ಒಡ ಹುಟ್ಟಿದ ಸಹೋದರ ಸಹೋದರಿಯರು ಪರಸ್ಪರ ಮರೆತು ಹೋಗಬಹುದು. ನಮ್ಮ ಆತ್ಮಿಕವಾಗಿ ನಮ್ಮನ್ನು ಪ್ರೀತಿಸುವಂಥವ್ರು ಅಥವಾ ಸ್ನೇಹಿತರು ನಮ್ಮನ್ನು ಮರೆತು ಹೋಗ್ಬೋದು. ನಮ್ಮನ್ನು ಹಾಗೆ ಪ್ರೀತಿಸುವಂಥವರು ಒಂದು ಸಮಯದ ನಂತರ ನಮ್ಮನ್ನು ಮರೆತು ಹೋಗಬಹುದು. ಇಂಥ ಒಂದು ಲೋಕದಲ್ಲಿ, ಇಂಥ ಒಂದು ವಾತಾವರಣದ ಒಂದು ವಾತಾವರಣವನ್ನು ನಾವು ಲೋಕದಲ್ಲಿ ನೋಡುವಂಥವರಾಗಿದ್ದೇವೆ. ಆದರೆ ಹೊಸ ವರ್ಷದಲ್ಲಿ ದೇವರು ನಮಗೆ ಮಾಡುವಂಥ ವಾಗ್ದಾನ ಉಂಟು, ನಾನು ನಿನ್ನನ್ನು ಮರೆತು ಬಿಡೆನು, ನಿನ್ನನ್ನು ನಾನೆಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ನಮ್ಮ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ನಾವು ನೋಡ್ತೇವೆ, ಆತ ನಮಗೆ ವಾಗ್ದಾನ ಮಾಡಿದ ಆತನು ನಂಬಿಗಸ್ತನೆಂಬುದಾಗಿ. ಈ ಲೋಕದಲ್ಲಿ ನಾವು ನೋಡ್ತೇವೆ, ಮಾತು ಕೊಟ್ಟವರು, ನಾನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ ಹೇಳಿದಂಥವರು ಕಾರಣಾಂತರಗಳಿಂದ ನಮ್ಮನ್ನು ಮರೆತು ನಮ್ಮನ್ನು ಬಿಟ್ಟು ದೂರ ಹೋಗುವಂಥ ಒಂದು ಲೋಕದಲ್ಲಿ ನಾವಿದ್ದೇವೆ. ಆದರೆ ದೇವರು ಮನುಷ್ಯರ ಹಾಗೆ ಎರಡು ಮಾತಿನವನಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡುತ್ತೇವೆ. ಅದು ನಿಜವೇ ಹೌದು. ನಮ್ಮ ದೇವರು ಮಾತು ಕೊಟ್ಟ ನಂತರ ಮರೆಯುವ ಆತನಲ್ಲ, ಆತ ನೆನೆಸಿಕೊಳ್ಳುವ ಆತನಾಗಿದ್ದಾನೆ. ನನ್ನ ಮಕ್ಕಳಿಗೆ ನಾನು ಈ ಥರ ಹೇಳಿದ್ದೇನೆ, ನನ್ನ ಮಕ್ಕಳನ್ನು ನಾನು ಆಮೇಲೆ ಪರಾಮರಿಸಬೇಕು, ಅವರನ್ನು ನೆನೆಸಿಕೊಳ್ಳಬೇಕು. ಯೇಸು ಸ್ವಾಮಿ ಸುಂದರವಾಗಿ ನಮಗೆ ವಾಕ್ಯದಲ್ಲಿ, ದೇವರ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ನಿನ್ನನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ನಮ್ಮ ದೇವರು ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಯೆಶಾಯ ಪ್ರವಾದನೆ ಗ್ರಂಥ ಅದೇ 49ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ನಾವು ನೋಡುವಾಗ, 15 ಮತ್ತು 16. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೆ ನಿನ್ನನ್ನು ಮರೆಯೆ. ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ಹಾಲೆಲೂಯ. ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಇಡೀ ಲೋಕವೆಲ್ಲ ಮರೆತು ಹೋಗುವಂಥ ಒಂದು ಲೋಕ, ಕೈ ಬಿಡಲ್ಪಡುವಂಥ ಲೋಕ, ನಮ್ಮ ಏನಾದರೂ ಒಂದು ಸಣ್ಣ ಬಲಹೀನತೆ ಅಥವಾ ತಪ್ಪುಗಳು ನಮ್ಮಲ್ಲಿ ಕಂಡರೆ ನಮ್ಮನ್ನು ದೂರ ಮಾಡಿಡುವಂಥ ಲೋಕ, ಪ್ರೀತಿಗೆ ಕೊರತೆ ಇರುವಂಥ ಲೋಕ, ಹೇಳಿದ ಮಾತಿಗೆ ಬೆಲೆ ಇಲ್ಲದಂಥ ಲೋಕ. ಆದರೆ ದೇವರು ಹೇಳ್ತಾ ಇದ್ದಾರೆ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಅಲ್ಲಿ ಉತ್ತರ ಸಹ ಒಂದು ವೇಳೆ ಮರೆತಾಳು, ಆದರೆ ನಾನು ನಿನ್ನನ್ನೆಂದಿಗೂ ಮರೆಯೇನು ಎಂಬುದಾಗಿ ಹೇಳ್ತಾ ಇದ್ದಾರೆ. ನಾವು ಈ ಲೋಕದಲ್ಲಿ ನೋಡ್ತೇವೆ, ನಾವು ನ್ಯೂಸ್ ಪೇಪರಲ್ಲಿ ಅಥವಾ ನ್ಯೂಸ್ಗಳಲ್ಲಿ ನೋಡ್ತೇವೆ, ಆಗಲೇ ಜನಿಸಿ ಬಂದಂಥ ಮಕ್ಕಳನ್ನು, ಆ ರಕ್ತದ ಕಲೆ ಕೂಡ ಹೋಗದೇ ಇರುವಂಥ ಹಸುಗೂಸುಗಳನ್ನು ಕಸದ ತೊಟ್ಟಿಯಲ್ಲಿ ಹಾಕಿ ಅಥವಾ ಇನ್ನೆಲ್ಲೋ ಬಿಸಾಡಿ ಮತ್ತೊಂದು ಮಾಡಿ ಮಾರಿಬಿಟ್ಟು ಏನೆಲ್ಲ ಮಾಡುವಂಥ ಒಂದು ಲೋಕದಲ್ಲಿ ನಾವಿದ್ದೇವೆ ಪ್ರಿಯರೇ. ಆದರೆ ದೇವರು ಹೇಳ್ತಾ ಇದ್ದಾರೆ, ಹೆತ್ತ ತಾಯಿ ತನ್ನ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳೆ. ಆ ಚಿಕ್ಕ ಮಕ್ಕಳನ್ನು ತಾಯಿಯಾದವಳು ಎದೆ ಹಾಲು ಕೊಟ್ಟು ಬೆಳೆಸಬೇಕಾಗಿರುವಂಥ ಆ ಚಿಕ್ಕ ಮಗುವನ್ನು ಮರೆತರು ಮರೆಯುತ್ತಾಳೆ, ಆದರೆ ನಾನು ನಿನ್ನನ್ನು ಎಂದಿಗೂ ಮರೆಯುವುದಿಲ್ಲ ಎಂಬುದಾಗಿ. ನಮಗೆ ಜೀವ ಕೊಟ್ಟಂಥ, ನಮ್ಮನ್ನು ಈ ಭೂಮಿಯಲ್ಲಿ ಹುಟ್ಟಿಸಿದಂಥ ನಮ್ಮ ಪರಲೋಕದ ತಂದೆಯಾದ ದೇವರು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ ಪ್ರಿಯರೇ. ಅನೇಕ ಬಾರಿ ಕಷ್ಟಗಳು, ಶೋಧನೆಗಳು, ರೋಗಗಳು, ದುಃಖಗಳೆಲ್ಲ ಬರುವಾಗ ನಾವು ಹೇಳ್ಕೊಳ್ತೇವೆ, ಆ ದೇವರು ಕೂಡ ನಮ್ಮನ್ನು ನೋಡುವುದಿಲ್ಲವಾ ಎಂಬುದಾಗಿ. ಖಂಡಿತವಾಗಲೂ ದೇವರೆಂದಿಗೂ ನಮಗೆ ಮರೆಯಾಗಿಲ್ಲ. ಆತ ನಮ್ಮನ್ನು ನೋಡುವ ಆತನಾಗಿದ್ದಾನೆ. ಆತನಿಗೆ ಯಾವುದು ಮರೆಯಾಗಿಲ್ಲ. ಆತನ ಮುಂದೆ ಎಲ್ಲವೂ ಓಪನ್ ಆಗಿದೆ, ತೆರೆಯಲ್ಪಟ್ಟದಾಗಿದೆ. ಆತ ಸರ್ವವ್ಯಾಪಿಯಾಗಿದ್ದಾನೆ, ಆತ ಸರ್ವಜ್ಞಾನಿಯಾಗಿದ್ದಾನೆ. ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ, ಎಲ್ಲವೂ ಆತನಿಗೆ ತಿಳಿದಿದೆ. ನಮ್ಮ ಪರಿಸ್ಥಿತಿಗಳು ಆತನಿಗೆ ಚೆನ್ನಾಗಿ, ಎಲ್ಲರಿಗಿಂತಲೂ ಚೆನ್ನಾಗಿ ಆತ ಬಲ್ಲವನಾಗಿದ್ದಾನೆ.
ಆದರೆ ಯಾಕೆ ಹೀಗೆ ಬಂತು ಎಂಬುದಾಗಿ ನಾವು ಎಣಿಸಬಹುದು. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯೆಹೋವನ ಹಸ್ತ ರಕ್ಷಿಸಲಾರದಂಥ ಮೋಟುಗೈಯೋ ಅಲ್ಲ, ನಮ್ಮ ಪಾಪಗಳೇ ನಮಗೆ ನಮ್ಮ ದೇವರಿಂದ ನಮ್ಮನ್ನು ದೂರ ಮಾಡುತ್ತವೆ ಎಂಬುದಾಗಿ. ಎಲ್ಲೋ ನಾವು ದೇವರಿಂದ ದೂರ ಆಗಿದ್ದೇವೆ, ಯಾವುದೋ ಕಾರ್ಯದಲ್ಲಿ ನಾವು ತಪ್ಪು ಮಾಡಿದ್ದೇವೆ. ಹಾಗಿರುವಾಗ ನಾವು ಕೆಲವೊಂದು ತಪ್ಪುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಇನ್ನೂ ಕೆಲವೊಮ್ಮೆ ಏನಾಗ್ತದೆ, ನಾವು ಯಾವುದು ತಪ್ಪು ಮಾಡಿರುವುದಿಲ್ಲ, ಆದರೆ ಕೆಲವೊಂದು ಸಮಯದಲ್ಲಿ ನಮಗೆ ಶೋಧನೆಯ ಮೂಲಕವಾಗಿ ದೇವರು ದಾಟಿಸುವ ಆತನಾಗಿರುತ್ತಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಆ ತಾಯಿ ತನ್ನ ಮೊಲೆಕೂಸಿನ ಮೇಲೆ ಕರುಣೆ ಇಡದೆ ಮರೆತರೂ ಮರೆಯಬಹುದು, ನಾನು ನಿನ್ನನ್ನು ಎಂದಿಗೂ ಮರೆಯುವುದೇ ಇಲ್ಲ. ಮತ್ತೆ ಅಲ್ಲಿ ಹೇಳ್ತಾ ಇದ್ದಾರೆ, ಇಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ನಮ್ಮ ಪ್ರತಿಯೊಂದು ಕಾರ್ಯಗಳು ಆತನ ಕಣ್ಣೆದುರಿನಲ್ಲಿದೆ. ನಾನು ನಿನ್ನನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿದ್ದೇನೆ. ಕರ್ತನ ಪ್ರೀತಿ ನೋಡಿ ಪ್ರಿಯರೇ, ಎಷ್ಟು ಶ್ರೇಷ್ಠವಾದ ಆತನ ಪ್ರೀತಿ. ಆತನ ಬಲವುಳ್ಳ ಹಸ್ತದಲ್ಲಿ ಆತ ನಮ್ಮನ್ನು ಚಿತ್ರಿಸಿದ್ದಾನೆ. ನಮ್ಮ ದೇವರು ಸರ್ವಶಕ್ತನು. ಯಾರ್ಯಾರು ಆತನನ್ನು ನಂಬಿ ಹಿಂಬಾಲಿಸುತ್ತಾರೋ, ಆತನ ಮಕ್ಕಳಾಗಿದ್ದಾರೋ ಅವರೆಲ್ಲರನ್ನೂ ಆತ ತನ್ನ ಕೈಯಲ್ಲಿ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದಾನೆ. ನಮ್ಮನ್ನು ಯಾವಾಗಲೂ ನೋಡುವ ಆತನಾಗಿದ್ದಾನೆ. ನಮ್ಮ ಪ್ರೀತಿ ಪಾತ್ರರಾದಂಥವರು ಕೆಲವೊಮ್ಮೆ ದೂರ ದೇಶಕ್ಕೆ ಹೋಗಬಹುದು ಅಥವಾ ಮರಣದಿಂದ ನಮ್ಮನ್ನು ಅಗಲಿರಬಹುದು. ನಾವೇನು ಮಾಡುತ್ತೇವೆ ಈಗಿನ ಈ ಒಂದು ಲೋಕದಲ್ಲಿ? ಅವರ ಫೋಟೋಸನ್ನಾಗಲಿ ಅಥವಾ ಅವರ ವಿಡಿಯೋ ಹೀಗೆಲ್ಲ ನಾವೇನು ಮಾಡ್ತೇವೆ, ಯಾವಾಗಲೂ ನೋಡ್ತಾ ಇರ್ತೇವೆ, ಅವರನ್ನೇ ನೆನೆಸ್ತಾ ಇರ್ತೇವೆ. ಏನೊಂದು ಕೆಲಸ ಆದರೂ ಅಥವಾ ಏನೊಂದು ನಾವು ಮಾಡಲಿಕ್ಕೆ ಹೋದರೂ ಅಥವಾ ಏನೊಂದು ಊಟಕ್ಕೆ ಕೂತರು, ಹಾಗೆ ಎಲ್ಲ ವಿಷಯದಲ್ಲಿ ನಾವೇನು ಮಾಡ್ತೇವೆ, ಅವರನ್ನು ನೆನೆಸಿಕೊಳ್ಳುವಂಥವರಾಗಿರುತ್ತೇವೆ. ಮನುಷ್ಯ ಮಾತ್ರದವರಾದ ನಾವು ಹಾಗೆ ಮಾಡುವುದಾದರೆ, ತನ್ನ ಸ್ವಂತ ಕೈಯಿಂದ ನಮ್ಮನ್ನು ಸೃಷ್ಟಿಸಿ ರೂಪಿಸಿದಂಥ ದೇವರು ಹೇಳ್ತಾ ಇದ್ದಾರೆ, ಇಗೋ ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನೀನು ಹೆದರಬೇಡ.
ಒಂದು ವೇಳೆ ಎಲ್ಲರೂ ನಿನ್ನನ್ನು ಮರೆತರು ಮರೆಯಬಹುದು, ನಿನ್ನ ತಾಯಿ ಮರೆಯಬಹುದು, ನಿನ್ನ ತಂದೆ ಮರೆಯಬಹುದು, ಒಡ ಹುಟ್ಟಿದವರು ಮರೆಯಬಹುದು, ಆತ್ಮೀಕರೆಂಬುದಾಗಿ ಹೇಳಿಕೊಳ್ಳೋರು ಮರೆಯಬಹುದು, ಸ್ನೇಹಿತರು ಮರೆಯಬಹುದು. ಯಾರು ಮರೆತರು ನಾನು ನಿನ್ನನ್ನು ಮರೆಯುವುದಿಲ್ಲ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿರುತ್ತವೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ದೇವರು ನಮ್ಮ ಸುತ್ತಲೂ ಬೇಲಿ ಕಟ್ಟಿ ನಮ್ಮನ್ನು ಕಾಯುವಾತನಾಗಿದ್ದಾನೆ. ಆತನ ದೃಷ್ಟಿ ಯಾವಾಗಲೂ ನಮ್ಮ ಮೇಲೆ ಇರುತ್ತದೆ. ಅದಕ್ಕೆ ಕೀರ್ತನೆಗಾರ 139ನೇ ಕೀರ್ತನೆಯಲ್ಲಿ ನಾವು ನೋಡುತ್ತೇವೆ, ದೇವರೇ ನಾನು ನಿನ್ನನ್ನು ತಪ್ಪಿಸಿಕೊಂಡು ಎಲ್ಲಿಗೆ ಹೋಗಲಿ? ಕೆಳಗೆ ಸಮುದ್ರದ ಆಳಕ್ಕೆ ಹೋದರೂ ನಿನ್ನ ಕಣ್ಣು ನನ್ನನ್ನು ನೋಡುತ್ತವೆ. ಮೇಲೆ ಪಾತಾಳಕ್ಕೆ ಏರಿ ಹೋದರೂ ಅಲ್ಲಿ ಮೇಲೆ ಅಥವಾ ಮೇಲಕ್ಕೆ ನಾವು ಏರಿ ಎಷ್ಟು ಉನ್ನತಕ್ಕೆ ಹೋದರೂ ಅಲ್ಲಿಯೂ ನಮ್ಮ ದೇವರು ನಮ್ಮನ್ನು ನೋಡುವ ಆತನಾಗಿದ್ದಾನೆ. ಪ್ರಿಯರೇ, ನಮ್ಮ ದೇವರು ನಮ್ಮನ್ನು ನೋಡುವ ಆತನು, ಸರ್ವವ್ಯಾಪಿಯಾಗಿದ್ದಾನೆ ನಮ್ಮ ದೇವರು. ಆತ ಸರ್ವಶಕ್ತನಾಗಿದ್ದಾನೆ. ನಮ್ಮನ್ನುಂಟು ಮಾಡಿದ ದೇವರು ನಮ್ಮನ್ನು ಮರೆಯದೆ ನಮ್ಮನ್ನು ನೆನೆಸುವ ಆತನಾಗಿದ್ದಾನೆ. ಭಕ್ತನಾದ ಸೇವಕರು ಹಾಡಿದ್ದಾರೆ, ಹಗಲು ಇರುಳು ನನ್ನನ್ನು ನೆನೆಸಿ ಯಾವಾಗಲೂ ನಮ್ಮನ್ನು ನೆನೆಸುವ ದೇವರು. ಪ್ರಿಯ ದೇವ ಜನರೇ, ನಮ್ಮನ್ನು ನೆನೆಸುವಂಥ ದೇವರು ಆತನು, ನಮ್ಮನ್ನು ಮರೆಯುವ ಆತನಲ್ಲ. ಈ ಲೋಕದಲ್ಲಿ ನಮಗೆ ನಾವು ನೋಡ್ತೇವೆ, ಮಾತು ಕೊಟ್ಟವರು ಮರೆತು ಹೋಗ್ತಾರೆ, ಆದರೆ ನಮ್ಮ ದೇವರು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಮರೆಯದೆ ನಮ್ಮನ್ನು ನೆನೆಸುವ ಆತನಾಗಿದ್ದಾನೆ. ನಮ್ಮನ್ನು ಪ್ರೀತಿಸುವ ದೇವರು. ಆತನ ಪ್ರೀತಿಯ ಮುಂದೆ ನಾವೇನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೂ ಶ್ರೇಷ್ಠವಾದ ಪ್ರೀತಿ, ಉನ್ನತವಾದ ಪ್ರೀತಿ, ಪರಿಶುದ್ಧವಾದ ಪ್ರೀತಿ, ಕಳಂಕವಿಲ್ಲದಂಥ ಪ್ರೀತಿ. ಹಾಲೆಲೂಯ. ಆ ಪ್ರೀತಿಯಿಂದ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಮರೆತು ಬಿಡೆನು. ನೀನು ಯಾವ ಪರಿಸ್ಥಿತಿಯ ಮೂಲಕವಾಗಿ ಹಾದು ಹೋಗುತ್ತಾ ಇರಬಹುದು, ಯಾರೂ ನನ್ನನ್ನು ನೋಡುವವರಿಲ್ಲ ಎಂಬುದಾಗಿ ಕಣ್ಣೀರಿನ ಪರಿಸ್ಥಿತಿಯಲ್ಲಿರಬಹುದು. ಕಳೆದ ವರ್ಷ ಒಂದು ವರ್ಷ ನಾನು ಕಣ್ಣೀರಲ್ಲಿ ದಾಟಿ ಹೋದೆ, ದುಃಖದಲ್ಲಿ ದಾಟಿ ಹೋದೆ, ನನ್ನ ಸಹಾಯಕ್ಕೆ ಯಾರೂ ಬರಲಿಲ್ಲ, ನನ್ನನ್ನು ಪ್ರೀತಿಸುವವರಿಲ್ಲ ಎಂಬುದಾಗಿ ಕೊರಗುವುದಾದರೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಯೇಸು ಸ್ವಾಮಿ ಹೇಳಿದ್ದಾರೆ, ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. 365 ಸಲ ವರ್ಷವಿಡೀ ಪ್ರತಿದಿನ ಅಂತ ಹೇಳ್ತಾ ಇದ್ದಾರೆ, ನೀನು ಹೆದರಬೇಡ, ನಾನು ನಿನ್ನೊಂದಿಗಿದ್ದೇನೆ, ನೀನು ಭಯಪಡಬೇಡ, ಭವಿಷ್ಯದ ಕುರಿತು ಭಯಪಡಬೇಡ, ಮಕ್ಕಳ ಭವಿಷ್ಯದ ಕುರಿತು ಭಯಪಡೋದು ಬೇಡ, ನಾಳೆ ಏನಾಗ್ತದೋ ಎನ್ನುವಂಥ ಚಿಂತೆ ವಿಚಾರದಲ್ಲಿ ಭಯಪಡುವುದು ಬೇಡ.
ಅನೇಕ ರೀತಿಯ ಜಿಗುಪ್ಸೆಗಳ ಮೂಲಕವಾಗಿ ಹಾದು ಹೋಗುವಾಗ ಭಯ ಬರ್ತದೆ. ದೇವರು ಹೇಳ್ತಾ ಇದ್ದಾರೆ, ಭಯಪಡಬೇಡ, ನನ್ನನ್ನು ನಂಬು. ಯೇಸು ಸ್ವಾಮಿ ಹೇಳಿದರು ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ನನ್ನನ್ನು ನಂಬಿರಿ, ನನ್ನ ತಂದೆಯನ್ನು ನಂಬಿರಿ ಎಂಬುದಾಗಿ ಸ್ವಾಮಿ ಹೇಳ್ತಾ ಇದ್ದಾರೆ. ದೇವರನ್ನು ನಂಬಬೇಕು. ನನ್ನ ಯಾವ ಪರಿಸ್ಥಿತಿಯ ಮೂಲಕವಾಗಿ, ಕಠಿಣವಾದ ಪರಿಸ್ಥಿತಿಯ ಮೂಲಕವಾಗಿ ನನಗೆ ಇನ್ನೂ ಹೊರಗೆ ಬರಲಿಕ್ಕೆ ಆಗುವುದೇ ಇಲ್ಲ ಎಂಬುದಾಗಿ ಆ ಒಂದು ಕತ್ತಲೆಯ ಅನುಭವದಲ್ಲಿ ಅಥವಾ ಇಕ್ಕಟ್ಟಾದ ಅನುಭವದಲ್ಲಿ, ಕಟ್ಟಲ್ಪಟ್ಟಂಥ ಅನುಭವದಲ್ಲಿ ಸುತ್ತಾಡುತ್ತಿರುವುದಾದರೆ ದೇವರು ಹೇಳ್ತಾ ಇದ್ದಾರೆ, ನೀನು ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ, ನಾನು ನಿನ್ನನ್ನೆಂದಿಗೂ ಮರೆಯುವುದಿಲ್ಲ, ನಿನ್ನನ್ನು ನಾನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ, ನಿನ್ನನ್ನು ನಾನು ಯಾವಾಗಲೂ ನೋಡ್ತಾ ಇರ್ತೇನೆ. ದೇವರ ಪ್ರೀತಿ ಅಷ್ಟು ಶ್ರೇಷ್ಠವಾದದ್ದು ಪ್ರಿಯರೇ. ದೇವರ ಕರಗಳಿಗೆ ಒಪ್ಪಿಸಿಕೊಡಿರಿ. ನಿಜವಾಗಲೂ ಆತ ನಿಮ್ಮನ್ನು ಪ್ರೀತಿಸುವ ಆತನಾಗಿದ್ದಾನೆ. ಆ ಪ್ರೀತಿ ಲೋಕ ಕೊಡುವಂಥ ರೀತಿಯಲ್ಲಿರುವಂಥ ಮೋಸಕರವಾದ ಪ್ರೀತಿಯಲ್ಲ, ಅದು ಶಾಶ್ವತವಾಗಿರುವಂಥ ಪ್ರೀತಿ, ಬದಲಾಗದಂಥ ಪ್ರೀತಿ, ಮಾರ್ಪಡದೇ ಇರುವಂಥ ಪ್ರೀತಿ. ಹಾಲೆಲೂಯ. ಆ ಪ್ರೀತಿಯಿಂದ ಆತ ನಿಮ್ಮನ್ನು ಕರೀತಾ ಇದ್ದಾನೆ. ದೇವರ ವಾಕ್ಯದಲ್ಲಿ, ಸತ್ಯವೇದದಲ್ಲಿ ನಾವು ಓದ್ತೇವೆ, ಯೋಸೇಫನೆಂಬ ಒಬ್ಬ ಭಕ್ತನ ಕುರಿತಾಗಿ ಆದಿಕಾಂಡ ಪುಸ್ತಕದಲ್ಲಿ ನಾವು ಓದುವವರಾಗಿದ್ದೇವೆ. ನಮಗೆಲ್ಲರಿಗೆ ಗೊತ್ತಿದೆ ಯೋಸೇಫನ ಚರಿತ್ರೆ. ಅಲ್ಲಿ 40ನೇ ಅಧ್ಯಾಯಕ್ಕೆ ನಾವು ಬರುವಾಗ, ಅಲ್ಲಿ 40ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ ಯೋಸೇಫನ ಕುರಿತಾಗಿ. ಯೋಸೇಫನು ತಾನು ಮಾಡದ ತಪ್ಪಿನ ನಿಮಿತ್ತವಾಗಿ ಸೆರೆಮನೆಯಲ್ಲಿದ್ದಾನೆ. ಹಾಗೆ ಆತ ಆ ಸೆರೆಮನೆಯಲ್ಲಿರುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ತನ್ನೊಂದಿಗೆ ಫರೋಹನನ, ಅಲ್ಲಿ ನಾವು 2ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, 1ನೇ ವಾಕ್ಯದಿಂದ, ಈ ಸಂಗತಿಗಳಾದ ಮೇಲೆ ಐಗುಪ್ತ ದೇಶದ ಅರಸನಾದ ಫರೋಹನಿಗೆ ಪಾನಕ ಕೊಡುವವನು ಭಕ್ಷ್ಯಗಳನ್ನು ಮಾಡಿಕೊಡುವವನು ತಮ್ಮ ದಣಿಗೆ ವಿರೋಧವಾಗಿ ಯಾವುದೋ ತಪ್ಪು ಮಾಡಿದರಿಂದ ಫರೋಹನ ಆ ಇಬ್ಬರು ಉದ್ಯೋಗಸ್ಥರ ಮೇಲೆ, ಅಂದರೆ ಪಾನದಾಯಕರಲ್ಲಿ ಮುಖ್ಯಸ್ಥನ ಮೇಲೆಯೂ ಭಕ್ಷ್ಯಕಾರರಲ್ಲಿ ಮುಖ್ಯಸ್ಥನ ಮೇಲೆಯೂ ಕೋಪ ಮಾಡಿ ಅವರನ್ನು ಮೈಗಾವಲಿನವರ ದಳವಾಯಿಯ ಮನೆಯೊಳಗೆ ಕಾವಲಲ್ಲಿ ಇರಿಸಿದನು. ಅದು ಯೋಸೇಫನು ಬಿದ್ದಿದ್ದ ಸೆರೆಮನೆ. ಯೋಸೇಫನು ಯಾವ ಒಂದು ಸೆರೆಮನೆಯಲ್ಲಿ ಇದ್ದನೋ ಅದೇ ಸೆರೆಮನೆಗೆ ಫರೋಹನನ ಪಾನದಾಯಕ ಅಥವಾ ಆ ಒಂದು ಸೇವೆ ಮಾಡುವಂಥ, ಪಾನಕ ಕೊಡುವಂಥ ಇದರಲ್ಲಿ ಮುಖ್ಯಸ್ಥನಾದಂಥ ವ್ಯಕ್ತಿ, ಭಕ್ಷ್ಯವನ್ನು ಸಿದ್ಧ ಮಾಡುವಂಥ ಅದರಲ್ಲಿ ಮುಖ್ಯವಾದಂಥ ವ್ಯಕ್ತಿ, ಅವರಿಬ್ಬರನ್ನು ಕೂಡ ಏನು ಮಾಡ್ತಾ ಇದ್ದಾರೆ, ಅವರು ಯಾವುದೋ ತಪ್ಪು ಮಾಡಿದ್ದಾರೆ ಎಂಬುದಾಗಿ ಹೇಳಿ ಇಲ್ಲಿ ಸೆರೆಮನೆಯಲ್ಲಿ ಯೋಸೇಫನ ಸಂಗಡ ಹಾಕಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಯೋಸೇಫ ದೇವ ಭಕ್ತನಾಗಿದ್ದ.
ಸೆರೆಮನೆಯಲ್ಲಿ ಬಿದ್ದರೂ ಕೂಡ ದೇವರನ್ನು ಬಿಡದೆ ದೇವರ ಮೇಲಿನ ಭಕ್ತಿಯಿಂದ ಆತ ಜೀವಿಸುವ ಆತನಾಗಿದ್ದ. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯೋಸೇಫನ ಸಂಗಡ ದೇವರು ಇದ್ದದರ ನಿಮಿತ್ತವಾಗಿ ಅವನು ಎಲ್ಲಿ ಹೋದರೂ ಅವನು ಆಶೀರ್ವದಿಸಲ್ಪಡ್ತಾ ಇದ್ದ. ಅವನು ಹೋಗುವಂಥ ಮನೆ, ಅವನು ಇರುವಂಥ ಮನೆ, ಅವನು ಮಾಡುವಂಥ ಕೆಲಸ ಎಲ್ಲವನ್ನು ದೇವರು ಏನು ಮಾಡ್ತಾ ಇದ್ರು, ಆಶೀರ್ವದಿಸ್ತಾ ಇದ್ದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವ ಜನರೇ, ನಾವು ಕೂಡ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಕರ್ತನನ್ನೇ ಗಟ್ಟಿಯಾಗಿ ಹಿಡಿದುಕೊಂಡು ನಂಬಿಗಸ್ತರಾಗಿ ಪರಿಶುದ್ಧರಾಗಿ, ಈ ಲೋಕದ ಯಾವ ಕಳಂಕವೂ ನಮ್ಮನ್ನು ಮುಟ್ಟದ ಹಾಗೆ ನಾವು ಪರಿಶುದ್ಧರಾಗಿ ನಾವು ಜೀವಿಸುವಾಗ ಏನಾಗ್ತದೆ, ಆತ ಆಮೇನ್ ನಮ್ಮ ಜೊತೆಯಲ್ಲೇ ಇರುವ ಆತನಾಗಿದ್ದಾನೆ. ಆತ ನಮ್ಮನ್ನು ಆಶೀರ್ವದಿಸುವ ಆತನಾಗಿದ್ದಾನೆ. ನಾವೆಲ್ಲಿ ಹೋದರೂ ಕೂಡ ಆತ ನಮ್ಮ ಸಂಗಡ ಬಂದು ಆಮೇಲೆ ನಮ್ಮ ಮೂಲಕವಾಗಿ ಅನೇಕರಿಗೆ ಆಶೀರ್ವಾದ ಕೊಡುವ ಆತನಾಗಿದ್ದಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಇಬ್ಬರು ಕೂಡ ಏನೋ ತಪ್ಪು ಮಾಡಿದ್ದಾರೆ ಅರಸನಿಗೆ ವಿರೋಧವಾಗಿ. ಹಾಗಾಗಿ ಅವ್ರೇನು ಮಾಡಿದ್ದಾರೆ, ಸೆರೆಮನೆಗೆ ಬರ್ತಾ ಇದ್ದಾರೆ. ಯೋಸೇಫನಾದರೂ ಯಾವ ತಪ್ಪು ಮಾಡಲಿಲ್ಲ. ಆದರೆ ಯೋಸೇಫ ಸೆರೆಮನೆಯಲ್ಲಿದ್ದದ್ದು ದೇವರ ಚಿತ್ತವಾಗಿತ್ತು. ಹಾಗೆ ನಾವು ನೋಡ್ತಾ ಇದ್ದೇವೆ, ಈ ಇಬ್ಬರಿಗೆ ಸಹ ಒಂದೇ ದಿನದಲ್ಲಿ ಒಂದು ದಿನದಲ್ಲಿ ಒಂದೇ ರೀತಿಯಾದ ಕನಸನ್ನು ಅವರು ನೋಡ್ತಾರೆ. ಆ ಕನಸು ಬಿದ್ದಂಥ ಸಮಯದಲ್ಲಿ ಅವರು ಬೆಳಗ್ಗೆ ತುಂಬ ಚಿಂತೆಯಲ್ಲಿ ಅವರು ಕುಳಿತಿರುವುದನ್ನು ನೋಡಿ ಯೋಸೇಫ ಬಂದು ಅವರನ್ನು ನೋಡಿದಾಗ ಯೋಸೇಫನಿಗೆ ಗೊತ್ತಾಯಿತು, ಇವರೇನೋ ಚಿಂತೆಯಲ್ಲಿದ್ದಾರಲ್ಲ, ದುಃಖದಲ್ಲಿದ್ದಾರಲ್ಲ ಎಂಬುದಾಗಿ ವಿಚಾರಿಸ್ತಾ ಇದ್ದಾರೆ. ನಿಮಗೇನಾಯಿತು, ಯಾಕೆ ನೀವು ಹೀಗೆ ಬೇಸರದಲ್ಲಿದ್ದೀರಿ? ಇಬ್ಬರು ಕೂಡ ಹೇಳ್ತಾ ಇದ್ದಾರೆ, ನಮಗೊಂದು ಕನಸು ಬಿತ್ತು. ಆ ಕನಸು ಏನೆಂಬುದಾಗಿ ಅಲ್ಲಿ ಬರೆದಿದೆ. ಇಬ್ಬರದು ಕೂಡ ಕನಸನ್ನು ಅರ್ಥವನ್ನು ಅವರಿಗೆ ಗೊತ್ತಾಗದೆ ಅವರು ದುಃಖದಿಂದ ಭಾರದಿಂದ ಇದ್ದರು. ಆದರೆ ಯೋಸೇಫ ಹೇಳ್ತಾ ಇದ್ದಾರೆ, ಯಾಕೆ ನೀವು ಚಿಂತಿಸ್ತೀರಿ? ಕನಸುಗಳ ಅರ್ಥ ತಿಳಿಸುವಂಥ ದೇವರು ನಮ್ಮ ಸಂಗಡ ಇದ್ದಾರೆ, ಆತ ಎಲ್ಲವನ್ನು ತಿಳಿಸಿಕೊಡುವ ಆತನಾಗಿದ್ದಾನೆ ಎಂಬುದಾಗಿ ಹೇಳಿ ಪ್ರಾರ್ಥನೆ ಮಾಡಿ ಅವರಿಗೆ ಆ ಕನಸಿನ ಅರ್ಥವನ್ನು ದೇವರ ಜ್ಞಾನದಿಂದ ತುಂಬಿದಂಥ ಯೋಸೇಫ ಅವರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಹಾಗೆ ಅವರಿಗೆ ಯೋಸೇಫ ಹೇಳಿದ ಹಾಗೆ ಆ ಕನಸಿನ ಅರ್ಥ ಹಾಗೆಯೇ ನೆರವೇರ್ತಾ ಉಂಟು. 14ನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆದರೂ ನೀನು ಸುಖದಿಂದಿರುವಾಗ ನನ್ನನ್ನು ಜ್ಞಾಪಕ ಮಾಡಿಕೊಂಡು ನನಗೆ ಉಪಕಾರ ಮಾಡಿ ಫರೋಹನಿಗೆ ನನ್ನ ಸಂಗತಿಯನ್ನು ತಿಳಿಸಿ ನನ್ನನ್ನು ಈ ಸೆರೆಯಿಂದ ಬಿಡಿಸಬೇಕು ಎಂಬುದಾಗಿ ಅವ ಹೇಳ್ತಾ ಇದ್ದಾನೆ. ಆ ಪಾನದಾಯಕನಾಗಿದ್ದಂಥ ಆ ವ್ಯಕ್ತಿ, ಆ ಸೇವೆ ಮಾಡುತ್ತಿದ್ದಂಥ ಆ ವ್ಯಕ್ತಿ ಪುನಃ ಅರಸನ ಸನ್ನಿಧಾನಕ್ಕೆ ನೀನು ಹೋಗ್ತಿ, ಅರಸನಿಗೆ ಪಾನದಾಯಕ ಅಥವಾ ಅಲ್ಲಿ ನಾವು ನೋಡ್ತಾ ಇದ್ದೇವೆ 13ನೇ ವಾಕ್ಯದಲ್ಲಿ, ನಿನ್ನ ಉದ್ಯೋಗಕ್ಕೆ ತಿರುಗಿ ನೇಮಿಸುವನು, ನೀನು ಮುಂಚೆ ಫರೋಹನ ಪಾನದಾಯಕನಾಗಿದ್ದು ಅವನ ಕೈಗೆ ಪಾನಪಾತ್ರೆಯನ್ನು ಒಪ್ಪಿಸುತ್ತಿದ್ದಂತೆ ಮುಂದೆಯೂ ಒಪ್ಪಿಸುವಿ. ಮುಂದೆ ನಡೆಯಬೇಕಾದ ಕಾರ್ಯವನ್ನು ದೇವರಾತ್ಮನಿಂದ ಯೋಸೇಫ ಅಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆಯೇ ಅವನಿಗೆ ಹೇಳ್ತಾ ಇದ್ದಾರೆ, ನೀನು ಸುಖದಿಂದಿದ್ದಾಗ ನನ್ನನ್ನು ಜ್ಞಾಪಕ ಮಾಡಿಕೊಂಡು ನನಗೆ ಉಪಕಾರ ಮಾಡಬೇಕೆಂಬುದಾಗಿ ಹೇಳ್ತಾ ಇದ್ದಾರೆ. ಫರೋಹನ ಮುಂದೆ ನನ್ನನ್ನು ಒಂದು ನೆನೆಸಿಕೋ. ಆ ವ್ಯಕ್ತಿ ಹೋದವರು ಯೋಸೇಫನನ್ನು ನೆನೆಸಲೇ ಇಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಈ ಲೋಕ ಪ್ರೀತಿಯ ಜನರೇ, ಹಾಗೆ ನಮಗೆ ನಾವು ಉಪಕಾರ ಮಾಡಿದವರು ನಮ್ಮನ್ನು ಒಂದು ವೇಳೆ ನೆನೆಸದೇ ಇರ್ಬೋದು, ಆದರೆ ದೇವರು ನಮ್ಮನ್ನು ನೆನೆಸುವ ಆತನಾಗಿದ್ದಾನೆ. ನೋಡಿ, 23ನೇ ವಾಕ್ಯದಲ್ಲಿ, ಆದಾಗ್ಯೂ ಮುಖ್ಯ ಪಾನದಾಯಕನು ಯೋಸೇಫನನ್ನು ನೆನಪು ಮಾಡದೆ ಮರೆತು ಬಿಟ್ಟನು. ಮರೆತೇ ಬಿಟ್ಟ. ಅವನು ಸೆರೆಮನೆಯಿಂದ ಬಿಡುಗಡೆ ಆಗಿ ಇದೇ ತಡ ಸಂತೋಷದಿಂದ ಹೋದ. ನನ್ನ ಹಾಗೆ ಸೆರೆಯಲ್ಲಿ ಬಿದ್ದಿದ್ದಾರೆ ಇನ್ನೊಬ್ಬರು, ಅವರನ್ನು ನೆನಪು ಮಾಡಿಕೊಳ್ಳೋಣ, ಯಾವ ತಪ್ಪು ಮಾಡದೇ ಇದ್ದಾರೆ, ಅವರನ್ನು ನೆನಪು ಮಾಡಿಕೊಳ್ಳೋಣ ಎಂಬ ವಿಚಾರ ಆತನಿಗೆ ಬರಲೇ ಇಲ್ಲ, ಮರೆತೇ ಬಿಟ್ಟ. 2 ವರ್ಷಗಳಾದ ನಂತರ 41ನೇ ವಾಕ್ಯ ಅಧ್ಯಾಯದಲ್ಲಿ ನಾವು ಓದುವಾಗ ಅಲ್ಲಿ ಗೊತ್ತಾಗ್ತದೆ, ಫರೋಹನನಿಗೆ ಒಂದು ಕನಸು ಬಿದ್ದಾಗ ಈ ವ್ಯಕ್ತಿ ಆಗ ಯೋಸೇಫನನ್ನು ನೆನೆಸುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವಜನರೇ, ನಮ್ಮನ್ನು ಮರೆಯುವಂಥ ಲೋಕದಲ್ಲಿ ನಾವಿದ್ದೇವೆ, ಆದರೆ ದೇವರು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಆ ವ್ಯಕ್ತಿಯಲ್ಲಿ ಮರೆತರು ದೇವರು ಯೋಸೇಫನನ್ನು ನೆನೆಸಿ ದೇವರೇ ಯೋಸೇಫನಿಗೆ ಕೊಟ್ಟ ಜ್ಞಾನದ ನಿಮಿತ್ತವಾಗಿ ಆಮೇಲೆ ದೇವರೇನು ಮಾಡ್ತಾ ಇದ್ದಾರೆ, ಯೋಸೇಫನನ್ನು ಪುನಃ ಆ ಸೆರೆಯಿಂದ ಬಿಡಿಸಿ ದೇವರ ಚಿತ್ತವಾಗಿದ್ದಂಥ ದೇವರ ಚಿತ್ತದ ಸಮಯದಲ್ಲಿ, ಆ ತಕ್ಕ ಸಮಯದಲ್ಲಿ ದೇವರು ಯೋಸೇಫನನ್ನು ಹೊರಗೆ ತರ್ತಾ ಇದ್ದಾರೆ, ಯೋಸೇಫನ ಜೀವಿತವನ್ನು ಬದಲಾಯಿಸ್ತಾ ಇದ್ದಾರೆ. ಯಾಕಂದರೆ ಯೋಸೇಫ ದೇವರ ಭಯಭಕ್ತಿಯಲ್ಲಿ ಮುಂದೆ ಸಾಗುವಂಥ ವ್ಯಕ್ತಿಯಾಗಿದ್ದ, ಆತನಲ್ಲಿ ಯಾವ ದೋಷವೂ ಇರಲಿಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆತ ದೇವರ ಭಕ್ತನಾಗಿದ್ದಂಥ ಯೋಸೇಫನ ಜೀವಿತವನ್ನು ಮತ್ತು ದೇವರು ಆಮೇನ್ ಬಿಡಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಒಂದು ವೇಳೆ ಈ ಲೋಕದಲ್ಲಿ ನಮಗೆ ಮಾತು ಕೊಟ್ಟವರು, ನಮಗೆ ಸಹಾಯ ಮಾಡಿದವರು, ಅಥವಾ ನಮಗೆ ಮಾಡ್ತೇನೆಂಬುದಾಗಿ ಹೇಳಿದವರು, ಇನ್ನೇನೇನೆಲ್ಲ ನಮ್ಮ ಒಡ ಹುಟ್ಟಿದವರು ಇರ್ಬೋದು ಅಥವಾ ನಮ್ಮ ಕುಟುಂಬದವರು ಇರ್ಬೋದು, ನಮ್ಮನ್ನು ಬಿಟ್ಟು ಮರೆತು ಬಿಟ್ಟು ಹೋಗಿದ್ದಾರೆ. ಆದರೆ ತಕ್ಕ ಸಮಯದಲ್ಲಿ ನಿಮ್ಮನ್ನು ನೆನಪಿಗೆ ತಂದುಕೊಂಡು ನಿಮ್ಮನ್ನು ಸಹೋದರರ ಮಧ್ಯದಲ್ಲಿ, ಹಾಗೆ ನಿಮ್ಮನ್ನು ಯಾರ್ಯಾರು ಹೀಯಾಳಿಸಿದ್ದಾರೋ ಅವರ ಮಧ್ಯದಲ್ಲಿ, ಯಾರ್ಯಾರು ನಿಮ್ಮನ್ನು ಕೈ ಬಿಟ್ಟಿದ್ದಾರೋ, ಇವಳು ಯಾವ ಉಪಯೋಗಕ್ಕೂ ಬರುವುದಿಲ್ಲ ಎಂಬುದಾಗಿ ಹೇಳಿ ನಿಮ್ಮನ್ನು ತಳ್ಳಿಬಿಟ್ಟಿದ್ದಾರೋ ಅವರ ಮುಂದೆ ದೇವರೇನು ಮಾಡ್ತಾರೆ, ಹಾಲೆಲೂಯಾ, ನಿಮ್ಮನ್ನು ಮೇಲಕ್ಕೆ ತರುವ ಆತನಾಗಿದ್ದಾನೆ, ನಿಮ್ಮನ್ನು ನೆನಪು ಮಾಡಿಕೊಳ್ಳುವ ಆತನಾಗಿದ್ದಾನೆ. ಆತ ನೆನಪು ಮಾಡಿಕೊಳ್ಳುವಾಗ ಆತ ಯಾವಾಗಲೂ ನಮ್ಮನ್ನು ಮರೆತು ಬಿಡುವನಲ್ಲ, ಆತನು ಯಾವಾಗಲೂ ನಮ್ಮನ್ನು ನೆನಪು ಮಾಡಿಕೊಳ್ಳುತ್ತಾ ಇದ್ದಾನೆ.
ಎಲ್ಲದಕ್ಕೂ ಒಂದು ಸಮಯ ಉಂಟು. ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ತಕ್ಕ ಕಾಲದಲ್ಲಿ ಆತ ನಿಮ್ಮನ್ನು ಮೇಲಕ್ಕೆತ್ತುವನು. ಆ ತಕ್ಕ ಕಾಲಕ್ಕಾಗಿ ಕಾಯ್ತಾ ಇರೋಣ. ನಾವು ದುಡುಕುವುದು ಬೇಡ, ನಾವು ಬೇಸರ ಪಡುವುದು ಬೇಡ. ನಮ್ಮ ಕುರಿತಾಗಿ ಚೆನ್ನಾಗಿ ಬಲ್ಲಂಥ ನಮ್ಮ ದೇವರು ತಕ್ಕ ಸಮಯದಲ್ಲಿ ನಮಗಾಗಿ ಕಾರ್ಯ ಮಾಡುವ ಆತನಾಗಿದ್ದಾನೆ. ಪ್ರಿಯರೇ, ನೀವು ಅಳುವುದು ಬೇಡ, ನೀವು ಕಣ್ಣೀರು ಹಾಕುವುದು ಬೇಡ. ದೇವರು ನಿಮ್ಮ ಕಣ್ಣೀರನ್ನು ಒರೆಸಲಿಕ್ಕೆ ಶಕ್ತನಾಗಿದ್ದಾನೆ. ನನಗೆ ಇನ್ನು ಈ ಕಟ್ಟಿನಿಂದ, ಈ ಬಂಧನದಿಂದ ಹೊರಗೆ ಬರಲಿಕ್ಕೇ ಆಗುವುದಿಲ್ಲ ಎಂಬುದಾಗಿ ನೀವು ಕೂಗುತ್ತಾ ಇದ್ದೀರಾ. ದೇವರ ಮುಂದೆ ಮೊರೆ ಇಡಿರಿ ಪ್ರಿಯರೇ. ಆತ ನಿಮ್ಮನ್ನು ಖಂಡಿತವಾಗಲೂ ಬಿಡಿಸಿ ನಿಮ್ಮನ್ನು ಆಮೇಲೆ ಹೊರಗೆ ತರುವ ಆತನಾಗಿದ್ದಾನೆ. ಈ ಲೋಕವು ಮರೆಯಬಹುದು, ಆದರೆ ನನ್ನ ದೇವರು ಎಂದಿಗೂ ನಿಮ್ಮನ್ನು ಮರೆಯುವುದಿಲ್ಲ. ನಿಮ್ಮನ್ನು ಸೃಷ್ಟಿಸಿ ರೂಪಿಸಿದಂಥ ನಿಮ್ಮ ದೇವರು ಕೂಡ ಆತನೇ. ಆತ ನಿಮ್ಮನ್ನು ಎಂದಿಗೂ ಮರೆಯುವುದಿಲ್ಲ ಪ್ರಿಯರೇ. ಆತ ಸರ್ವಶಕ್ತನಾದ ದೇವರು, ಪ್ರೀತಿ ಸ್ವರೂಪನಾದ ದೇವರು, ತನ್ನ ಜೀವವನ್ನೇ ನಮಗೋಸ್ಕರ ಕೊಟ್ಟು ನಮ್ಮನ್ನು ಪ್ರೀತಿಸಿದ ನಮ್ಮ ದೇವರು. ಆ ದೇವರು ನಿನ್ನನ್ನು ಮರೆತು ಬಿಡುವುದಿಲ್ಲ. ಆತ ನಿನ್ನನ್ನು ತನ್ನ ಅಂಗೈಯಲ್ಲಿ ಚಿತ್ರಿಸಿದ್ದಾನೆ. ಆತ ಪ್ರೀತಿ ಸ್ವರೂಪನಾಗಿದ್ದಾನೆ. ಈ ಲೋಕವೆಲ್ಲ ನಮ್ಮನ್ನು ಮರೆಯಬಹುದು, ಆದರೆ ನಮ್ಮ ದೇವರು ನಮ್ಮನ್ನು ನೆನೆಸಿಕೊಳ್ಳುವ ಆತನಾಗಿದ್ದಾನೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಚಿಂತೆ ಮಾಡೋದು ಬೇಡ. ಈ ಕಳೆದ ವರ್ಷ ದಾಟಿ ಹೋದ ಹಾಗೆ ಅಲ್ಲ, ಈ ಹೊಸ ವರ್ಷದಲ್ಲಿ ದೇವರು ಆಮೇಲೆ ನಿಮ್ಮನ್ನು ನೆನೆಸಿ ನಿಮ್ಮನ್ನು ತಕ್ಕ ಕಾಲದಲ್ಲಿ ಎಲ್ಲರ ಮುಂದೆ ನಿಮ್ಮನ್ನು ಸನ್ಮಾನಿಸುವಂಥ ವರ್ಷ ಇದಾಗಿದೆ. ನಂಬಿಕೆಯಿಂದ ಪ್ರಾರ್ಥನೆಯಿಂದ ಮುಂದೆ ಸಾಗಿರಿ. ದೇವರು ನಿಮ್ಮನ್ನು ಈ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಪ್ರೀತಿಸುವ ತಂದೆಯಾದ ದೇವರೇ, ಈ ಹೊಸ ವರ್ಷದಲ್ಲಿ ನಾವು ಕರ್ತನೆ ಕಾಲಿಟ್ಟಿರುವಂಥ ಈ ದಿನಗಳಲ್ಲಿ ದೇವಾ, ನೀನು ನಮ್ಮ ಸಂಗಡ ಮಾತನಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ನಾನು ನಿನ್ನನ್ನು ಮರೆತು ಬಿಡೆನು ಎಂಬುದಾಗಿ ನೀನು ಹೇಳಿದ ವಾಗ್ದಾನದ ಪ್ರಕಾರ ಸ್ವಾಮಿ, ಹೌದು ಕರ್ತನೆ, ನೀನು ಮಾತು ಕೊಟ್ಟವನು ಸ್ವಾಮಿ, ತಪ್ಪುವುದೇ ಇಲ್ಲ. ವಾಗ್ದಾನಗಳಲ್ಲಿ ನೀನು ನಂಬಿಗಸ್ತನು ಸ್ವಾಮಿ. ಹಾಲೆಲೂಯ, ಆಮೇನ್. ಕರ್ತನೆ, ನಿನ್ನ ಕರಗಳಲ್ಲಿ ವಾಕ್ಯ ಕೇಳಿದ ಪ್ರತಿಯೊಂದೊಂದು ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಅವರು ಹಾದು ಹೋಗುತ್ತಿರುವಂಥ ಎಲ್ಲ ಪರಿಸ್ಥಿತಿಗಳನ್ನು ನೀನು ಬಲ್ಲವನು ಸ್ವಾಮಿ. ನನ್ನನ್ನೆಲ್ಲರೂ ಮರೆತಿದ್ದಾರೆ, ನನ್ನನ್ನು ನೆನೆಸುವವರು ಒಬ್ಬರೂ ಇಲ್ಲ ಎಂಬುದಾಗಿ ಕೊರಗುತ್ತಿರುವಂಥವ್ರು ಇರಬಹುದು ಸ್ವಾಮಿ. 2024ನೇ ಇಸುವಿಯಲ್ಲಿ ಸ್ವಾಮಿ, ಅಪ್ಪ ಅವರು ಕಳೆದ ಕರ್ತನೆ ಅನೇಕ ರೀತಿಯಾದಂಥ ಕರ್ತನೆ ಕಣ್ಣೀರಿನ ಪರಿಸ್ಥಿತಿಯ ಮೂಲಕವಾಗಿ ದಾಟಿ ಬಂದವರು ಇರಬಹುದು ಸ್ವಾಮಿ. ಆದರೆ ಈ ಹೊಸ ವರ್ಷದಲ್ಲಿ ಕರ್ತನೆ ಅವರ ಕಣ್ಣೀರನ್ನು ಒರೆಸಿ, ಆಮೇನಪ್ಪ ಕರ್ತನೆ, ನಾನು ನಿನ್ನನ್ನು ಮರೆಯನೆಂಬುದಾಗಿ ಹೇಳಿದ ನೀನು ಸ್ವಾಮಿ, ಅವರನ್ನು ಕರ್ತನೆ ನೆನೆಸುವ ದೇವರು, ಅವರನ್ನು ಪ್ರೀತಿಸುವ ದೇವರು ನೀನೆಂಬುದಾಗಿ ಅವರು ತಿಳಿದುಕೊಳ್ಳುವ ಹಾಗೆ ಸಹಾಯ ಮಾಡು. ಅವರನ್ನು ಕರ್ತನೆ ಆಮೇಲೆ ಕಣ್ಣೀರಿನ ಪರಿಸ್ಥಿತಿಯಲ್ಲಿ ಕುಗ್ಗಿಸಲ್ಪಟ್ಟಂಥ ಪರಿಸ್ಥಿತಿಯಲ್ಲಿ ಆಮೇಲೆ ಅವರನ್ನು ಬಂಧಿಸಿಟ್ಟಂಥ ಎಲ್ಲ ಸೈತಾನನ ಕ್ರಿಯೆಗಳು, ಹೋರಾಟಗಳು, ಎಲ್ಲ ಕಣ್ಣೀರಿನ ಪರಿಸ್ಥಿತಿಗಳು ಯೇಸು ಕ್ರಿಸ್ತನ ನಾಮದಲ್ಲಿ ನೀಗಿ ಹೋಗಲಿ. ದೇವರಾತ್ಮನ ಬಲವಾಗಿ ಕಾರ್ಯ ಮಾಡಪ್ಪ. ದೇವರೇ ಸ್ತೋತ್ರ. ನಿನ್ನ ಮಕ್ಕಳ ದುಃಖವನ್ನು ಸಂತೋಷವನ್ನಾಗಿ ಮಾಡು ಸ್ವಾಮಿ. ಆಶೀರ್ವದಿಸಿ ಕರ ಹಿಡಿದು ನಡೆಸು. ಈ ಹೊಸ ವರ್ಷ ಅವರ ಜೀವಿತದಲ್ಲಿ ದೇವರೇ ಹಾಲಲ್ಲಿ ಅದ್ಭುತಗಳು ನಡೆಯುವ ವರ್ಷವಾಗಲಿ. ಆಮೇಲೆ ದೇವರೇ ಸಂತೋಷ ಪಡುವ ವರ್ಷವಾಗಲಿ ಸ್ವಾಮಿ.
ನಿನ್ನಿಂದ ಹೊಂದಿಕೊಳ್ಳುವ ಆಶೀರ್ವಾದಗಳನ್ನು, ನೀನು ಕೊಡುವಂಥ ಆಶೀರ್ವಾದಗಳನ್ನು ಅವರು ಹೊಂದಿಕೊಂಡು ಸ್ವಾಮಿ ನಿನ್ನನ್ನು ಮಹಿಮೆ ಪಡಿಸುವುದಕ್ಕೆ ಈ ವರ್ಷವೆಲ್ಲ ನಿನ್ನ ಮಕ್ಕಳಿಗೆ ಸಹಾಯ ಮಾಡಪ್ಪ. ನೀನು ಅದ್ಭುತ ಮಾಡಿದಿ ಸ್ತೋತ್ರ, ಪ್ರಾರ್ಥನೆ ಕೇಳಿದಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆಲ್ಲ ನಿಮಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ದಿವ್ಯ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಅದುವರೆಗೂ ದೇವರು ನಮ್ಮೆಲ್ಲರನ್ನು ಕಾಯ್ದು ಕಾಪಾಡಿ ನಡೆಸಲಿ. ಆಮೇನ್, ಆಮೇನ್.